ನಿಮ್ಮ ತಲೆ ಕೂದಲು ಸಿಕ್ಕಾಪಟ್ಟೆ ರಫ್ ಇದೆಯಾ? ಸ್ಮೂತ್ ಆಗಬೇಕಾ? ನಿಮ್ಮ ತಲೆಯಲ್ಲಿ ಸಿಕ್ಕಾಪಟ್ಟೆ ಹೊಟ್ಟಿದೆಯಾ? ಡ್ಯಾಂಡ್ರಫ್ ಇದೆಯಾ? ಆ ಡ್ಯಾಂಡ್ರಫಿಂದ ತಲೆ ಕೂದಲು ಸಿಕ್ಕಾಪಟ್ಟೆ ಕಡ್ತಾ ಬರ್ತಿದೆಯಾ? ತಲೆ ಕೂದಲು ಸಿಕ್ಕಾಪಟ್ಟೆ ಉದುರ್ತಿದೆಯಾ? ಸೊ ತಲೆನೇ ಕೆಡಿಸ್ಕೋಬೇಡಿ. ಈ ಸಿಂಪಲ್ ಹೋಮ್ ರೆಮಿಡಿನ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ಉದುರೋದು ನಿಲ್ಲುತ್ತೆ, ಹಾಗೆಯೇ ಸಾಫ್ಟ್ ಮತ್ತು ಸ್ಮೂತ್ ಸಿಲ್ಕಿ ಹೇರ್ ನಿಮ್ಮದಾಗತ್ತೆ. ನಾನು ಹೇಳೋ ಟಿಪ್ಸನ್ನು ನೀವು ವಾರಕ್ಕೆ ಒಂದಿನ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೊದಲಿಗೆ ಎಗ್ ವೈಟನ್ನು ತಗೊಳ್ಳಿ, ಮೊಟ್ಟೆಯ ಬಿಳಿ ಭಾಗ. ನೀವು ಬೇಕಂದರೆ ನಿಮ್ಮ ತಲೆ ಬುಡ ಏನಾದರೂ ರಫ್ ಅಂತ ಅನಿಸ್ತಿದ್ರೆ, ತುಂಬ ಡ್ರೈ ಅಂತ ಅನ್ನಿಸ್ತಿದ್ರೆ, ಇಡೀ ಮೊಟ್ಟೆ ಅಂದರೆ ಬಿಳಿ ಮತ್ತು ಹಳದಿ ಏನಿದೆ ಇಡೀ ಮೊಟ್ಟೆನ ನೀವು ಅಪ್ಲೈ ಮಾಡಬಹುದು. ಇಲ್ಲ ನನ್ನ ತಲೆ ಸ್ಕಾಲ್ಪ್ ಅವಾಗವಾಗ ಆಯ್ಲಿ ಥರ ಫೀಲ್ ಆಗ್ತಿರುತ್ತೆ, ಸ್ನಾನ ಮಾಡಿದ ಎರಡೇ ದಿನಕ್ಕೆ ಬುಡ ಆಯ್ಲಿ ಆಯ್ಲಿ ಥರ ಅನಿಸುತ್ತೆ ಅಂದರೆ ಬರೀ ಎಗ್ ವೈಟನ್ನು ತಗೊಳ್ಳಿ. ಎಗ್ ವೈಟ್ ತೊಗೊಂಡ್ಬಿಟ್ಟು ನೀವು ಪ್ರತಿದಿನ ಯಾವ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀರೋ ಆ ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ. ಎಗ್ ವೈಟು ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆ ಇದೆರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡಿ ಹೇರಿಗೆ ಅಂದರೆ ಕೂದಲು ಬುಡದಿಂದ ತುದಿವರೆಗೂ ಅಪ್ಲೈ ಮಾಡಿ ನೀಟಾಗಿ ಬುಡನ ಮಸಾಜ್ ಮಾಡಿ. ಮಸಾಜ್ ಮಾಡಿಬಿಟ್ಟು ಒಂದು ಟೂ ಟು ತ್ರೀ ಅವರ್ಸ್ ಹಾಗೆ ಬಿಟ್ಬಿಡಿ. ಅದು ಕಂಪ್ಲೀಟ್ ಡ್ರೈ ಆಗಬೇಕು. ನಿಮ್ಮ ತಲೆ ಬುಡದಿಂದ ಹಿಡಿದು ಕೂದಲು ಕಂಪ್ಲೀಟಾಗಿ ಡ್ರೈ ಆಗಬೇಕು. ತುಂಬ ಒರಟು ಅಂತ ಅನಿಸುತ್ತೆ ಅದು ಡ್ರೈ ಆದಮೇಲೆ. ಎಗ್ ವೈಟ್ ಎಲ್ಲಾದರೂ ಕೆಳಗಡೆ ಬಿದ್ದಾಗ ನೀವು ನೋಡಿದ್ದೀರಾ ಅದೆಷ್ಟು ಡ್ರೈ ಥರ ಫೀಲ್ ಆಗುತ್ತೆ. ಆ ಥರ ಆದಮೇಲೆ ನೀವು ಒಂದು ಟೂ ಟು ತ್ರೀ ಅವರ್ಸ್ ಆದಮೇಲೆ ಹೇರ್ ವಾಶ್ ಮಾಡೋದ್ರಿಂದ ನಿಮ್ಮ ತಲೆ ಕೂದಲು ಸಾಫ್ಟ್, ಸ್ಮೂತ್, ಸಿಲ್ಕಿ, ಹಾಗೆಯೇ ಡ್ಯಾಂಡ್ರಫ್ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಎಗ್ ವೈಟಿಂದ ಡ್ಯಾಂಡ್ರಫೇ ಬರಲ್ಲ ನಿಮಗೆ. ಇದನ್ನು ಟ್ರೈ ಮಾಡಿ ವಾರಕ್ಕೂ ಒಂದ್ಸತಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನು ಬಾಯ್ಸ್ ಹಾಗೆ ಗರ್ಲ್ಸ್ ಇಬ್ಬರು ಕೂಡ ಯೂಸ್ ಮಾಡ್ಬೋದು. ಇದೇ ಥರ ಕಂಟೆಂಟ್ಗಳಿಗಾಗಿ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.